ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪುರಸಭೆಯಿಂದ ಪಟ್ಟಣದ ಅಭಿವೃದ್ಧಿ, ನಾಗರಿಕರ ಅನುಕೂಲತೆಗಾಗಿ ಈ ವರ್ಷದಲ್ಲಿ 30 ಕೋಟಿ ರುಗಳ ಕಾಮಗಾರಿ. ಮಾಹಿತಿ ಕೊರತೆಯಿಂದ ಪುರಸಭೆ ವಿರುದ್ಧ ಕೆಲವರ ಪ್ರತಿಭಟನೆ. ಪುರಸಭೆ ಅನುಮತಿ ಪಡೆಯದೆ ಗ್ಯಾಸ್ ಪೈಪ್ಲೈನ್ ಕಾಮಗಾರಿ ಸ್ಥಗಿತವೆಂದ ಪುರಸಭಾ ಅಧ್ಯಕ್ಷರು. ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನಿಷಿದ್ಧಿ ಮಂಟಪ ಲೋಕಾರ್ಪಣೆ. ನಿಷಿದ್ಧಿ ಮಂಟಪದ ಕಾಮಗಾರಿ ವೀಕ್ಷಿಸಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು. ಅಭಿನವ ಚಾರುಕೀರ್ತಿ ಶ್ರೀಗಳೊಂದಿಗೆ ಚರ್ಚೆ, ಅಗತ್ಯ ನೆರವಿನ ಭರವಸೆ. ಜಿಲ್ಲೆಯಲ್ಲಿ ನಡೆಯುವ ಕಾಂಗ್ರೆಸ್ ಜನಕಲ್ಯಾಣ ಸಮಾವೇಶಕ್ಕೆ ತಾಲೂಕಿನ 15,000 ಮಂದಿ ಭಾಗಿ. ಇದಕ್ಕಾಗಿ ತಾಲೂಕಿನಿಂದ 250 ಬಸ್ಗಳ ವ್ಯವಸ್ಥೆ ಎಂದ ಕಾಂಗ್ರೆಸ್ ಮುಖಂಡ ಎಂಇ ಗೋಪಾಲಸ್ವಾಮಿ ನುಗ್ಗೇಹಳ್ಳಿಯಲ್ಲಿ ಹೇಳಿಕೆ. ಭೀಮ್ ಆರ್ಮಿ ಸಂಘಟನೆಯ ರಾಷ್ಟ್ರೀಯ ಸಂಸ್ಥಾಪಕ ಚಂದ್ರಶೇಖರ್ ಆಜಾದ್ ರಾವಣ್ ರವರ 38ನೇ ವರ್ಷದ ಹುಟ್ಟುಹಬ್ಬದಾಚರಣೆ. ತಾಲೂಕು ಭೀಮ್ ಆರ್ಮಿ ಸಂಘಟನೆಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು, ಬ್ರೆಡ್ಗಳ ವಿತರಣೆ. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ಪುರಸಭೆಯು ಎಲ್ಲ 23 ವಾರ್ಡುಗಳಲ್ಲಿಯೂ ಅಭಿವೃದ್ಧಿಯನ್ನ ಕೈಗೊಂಡು ಸಾರ್ವಜನಿಕರಿಗೆ ಉತ್ತಮವಾದ ಸೇವೆ ನೀಡುವಲ್ಲಿ ಮುಂದಾಗಿದೆ. ಪ್ರಸಕ್ತ ವರ್ಷದಲ್ಲಿ 30 ಕೋಟಿ ರು ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳನ್ನು ನಿರ್ವಹಿಸುತ್ತಿದೆ ಎಂದು ಪುರಸಭಾ ಅಧ್ಯಕ್ಷರಾದ ಬನಶಂಕರಿ ರಘು ಹೇಳಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಲವರು ಸಮರ್ಪಕ ಮಾಹಿತಿ ಇಲ್ಲದೆ ಪುರಸಭೆಯ ಆಡಳಿತ ವೈಖರಿಯನ್ನ ದೂರುತ್ತಿರುವುದು ತರವಲ್ಲ. ಪಟ್ಟಣದ 23 ವಾರ್ಡ್ಗಳಲ್ಲಿ ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಶುದ್ಧ ಕುಡಿಯುವ ನೀರು ಘಟಕ ಸ್ಥಾಪನೆಯೊಂದಿಗೆ ಸ್ವಚ್ಛತೆಗೆ ಆದ್ಯತೆ ನೀಡಿ ಪ್ರತಿದಿನ 15 ಟನ್ ಕಸ ವಿಲೇವಾರಿಯೊಂದಿಗೆ ನಲ್ಲೂರು ನೆಲಭರ್ತಿ ಜಾಗದಲ್ಲಿ ಕಸ ವಿಂಗಡಣೆಯೊಂದಿಗೆ ಗೊಬ್ಬರ ತಯಾರಿಸಲಾಗುತ್ತಿದೆ. ಇದಕ್ಕಾಗಿ 1.5 ಕೋಟಿ ರು ವೆಚ್ಚದಲ್ಲಿ ಯಂತ್ರೋಪಕರಣಗಳನ್ನು ಅಳವಡಿಸಲಾಗಿದೆ. 1 ಕೋಟಿ ರು ವೆಚ್ಚದಲ್ಲಿ ಬೀದಿ ದೀಪಗಳ ನಿರ್ವಹಣೆ, ಉದ್ಯಾನವನದ ಅಭಿವೃದ್ಧಿ, ಅತ್ಯಾಧುನಿಕ ಒಳಚರಂಡಿ ವ್ಯವಸ್ಥೆಗಾಗಿ 125 ಕೋಟಿ ರು ವೆಚ್ಚದ ಅಂದಾಜು ಪಟ್ಟಿಯನ್ನು ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗಿದೆ. ಹಾಗೂ 6 ಕೋಟಿ ರು ವೆಚ್ಚದಲ್ಲಿ ಪುರಭವನ ನಿರ್ಮಾಣ, ಮುತ್ತುತ್ತರಾಯ ದೇವಸ್ಥಾನದ ಮುಂಭಾಗ ಮಾಲ್ ಮಾದರಿಯ 12 ಕೋಟಿ ರು ವೆಚ್ಚದಲ್ಲಿ ವಾಣಿಜ್ಯ ಸಂಕೀರ್ಣದ ನಿರ್ಮಾಣಕ್ಕಾಗಿ ಅಂದಾಜು ಪಟ್ಟಿ ಸಲ್ಲಿಕೆ ಮಾಡಲಾಗಿದೆ. ಅನುಮೋದನೆಯ ತರುವಾಯ ಸ್ಥಳೀಯ ಸಂಸ್ಥೆ ಮತ್ತು ಕೆಯುಐಡಿಎಫ್ಸಿಯೊಂದಿಗೆ ಸೇರಿ ಮಾಲ್ ನಿರ್ಮಾಣ ಮಾಡಲಾಗುವುದೆಂದರು. ಇದರೊಂದಿಗೆ ಪೌರಕಾರ್ಮಿಕರಿಗೆ 3.20 ಎಕರೆ ಜಾಗದಲ್ಲಿ ವಸತಿ ನಿರ್ಮಾಣ, 50 ಲಕ್ಷ ರು ವೆಚ್ಚದಲ್ಲಿ ಮಾರುಕಟ್ಟೆ ಸಂಕೀರ್ಣಕ್ಕೆ ಶೆಡ್ ನಿರ್ಮಾಣ, ಸ್ವಚ್ಛ ಭಾರತ ಯೋಜನೆಯಡಿ 1.50 ಕೋಟಿ ರು ವೆಚ್ಚದಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣ, 30 ಲಕ್ಷ ರು ವೆಚ್ಚದಲ್ಲಿ ಪಟ್ಟಣದ ರಸ್ತೆಗಳಲ್ಲಿ ಗುಂಡಿ ಮುಚ್ಚುವಿಕೆ ಕಾರ್ಯ ಸೇರಿ ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿಸುವ ಕೆಲಸ ನಡೆಯುತ್ತಿದೆ. ಇದರೊಂದಿಗೆ ಇನ್ನೂ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿರುವ ಪುರಸಭೆಯನ್ನ ದೂರುವುದು ತರವಲ್ಲವೆಂದರು.
ವ್ಯಾಪ್ತಿಯ 23 ವಾರ್ಡ್ಗಳಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಿ ಪ್ರತಿದಿನ 15 ಟನ್ ಕಸ ವಿಲೇವಾರಿ ಆಗುತ್ತಿದೆ. ಅಂದರೆ ನಲ್ಲೂರು ಪ್ಲ್ಯಾಂಟಿಗೆ ಇವತ್ತು ಏನು ಬೆಳಗ್ಗೆ ನಮ್ಮ 23 ವಾರ್ಡಿಗೆ ಟ್ರ್ಯಾಕ್ಟರ್ಗಳು ಬರ್ತಾ ಇದೆ. ಹಸಿ ಕಸ ಮತ್ತು ಒಣ ಕಸದ ಸಗ್ರಿಗೇಷನ್ ಅದನ್ನು ನಾವು ಮತ್ತೆ ನಮ್ಮ ಪ್ಲ್ಯಾಂಟಲ್ಲಿ ಅದನ್ನು ಮಿಷನ್ನಿಗೆ ಆ ಫ್ಯಾಕ್ಟ್ರಿ ಇದೆಯಲ್ಲ ಅದಕ್ಕೆ ಆ ಕಸ ಹಾಕಿ ಅದರಿಂದ ನಾವು ಗೊಬ್ಬರವನ್ನು ತೆಗೆದು ಅದನ್ನು ನಾವು ಮಾರಾಟ ಮಾಡ್ತಾಯಿದ್ದೀವಿ. ಅಲ್ಲಾಗಿ ಎಲ್ಲ ಖರೀದಿ ಮಾಡಿರ್ತಕ್ಕಂಥ ಎಲ್ಲ ಒಳ್ಳೊಳ್ಳೆ ಪವರ್ ಇರ್ತಕ್ಕಂಥ ಲೈಟ್ಗಳನ್ನು ಏನು ಈ ಹಾಸನ ರಸ್ತೆಯಿಂದ ಮತ್ತು BM ರೋಡ್ವರೆಗೆ ಮತ್ತು ಬಾಗು ರೋಡು ಮೈನ್ ಮೈನ್ ಲೈಟ್ಗಳಿಗೆಲ್ಲ ಒಳ್ಳೆ ಹೊಸ ಲೈಟ್ಗಳನ್ನು ಹಾಕಿ ಮತ್ತು ಆ ಲೈಟ್ಗಳನ್ನು ತೆಗೆದು ರಿಪೇರಿ ಮಾಡಿ ಮತ್ತೆ ಬೇರೆ ವಾರ್ಡ್ಗಳಿಗೆ ಹಾಕಿ ಮತ್ತೆ 23 ವಾರ್ಡ್ಗಳಿಗೂ ಹೊಸ ಲೈಟ್ಗಳನ್ನು ಕೊಡುವ ವ್ಯವಸ್ಥೆ ಈಗ ಹೊಸದಾಗಿ ಟೆಂಡರಲ್ಲಿ ಮಾಡಿರ್ತಕ್ಕಂಥದ್ದು ಒಂದು ಕೆಲಸ. ಹೈ ಮಾಸ್ಟ್ ಲೈಟು
ಎಲ್ಲ ಉದ್ಯಾನವನಕ್ಕೂ
ಎಲ್ಲ ಉದ್ಯಾನಗಳಿಗೂ ಹಾಕಿರ್ತಕ್ಕಂಥದ್ದು. KUSSDBಗೆ 125 ಕೋಟಿ ರು ಅಂದಾಜು ಪಟ್ಟಿ ತಯಾರಿಸಿ ಹಣ ಬಿಡುಗಡೆಗಾಗಿ ಸರ್ಕಾರಕ್ಕೆ ಪ್ರಸ್ತಾಪನೆ 3 ಎಕರೆ 20 ಗುಂಟೆ ಜಾಗವನ್ನು ಮೀಸಲಿಟ್ಟು ಆ ಜಾಗವನ್ನು ಅಭಿವೃದ್ಧಿಪಡಿಸಿ ನಿವೇಶನ ಮಾಡಿ ಪೌರ ಕಾರ್ಮಿಕರಿಗೆ ಹಂಚಲಾಗುವುದು. ರೈಲ್ವೆ ಬ್ರಿಡ್ಜ್ ಇದೆಯಲ್ಲ ಅಲ್ಲಿ ಶಾಸಕರ ಮಾನ್ಯರ ಇದರಿಂದ ನಾವು ಅಲ್ಲಿಗೆ ಪೌರ ಕಾರ್ಮಿಕರಿಗೆ ಅಲ್ಲಿ ಅವರಿಗೆ ವಸತಿ ಗೃಹವನ್ನು ಮಾಡುವ ಒಂದು ವ್ಯವಸ್ಥೆ ನಾವು ಅವರ ನಮಗೆ ಸ್ವತಂತ್ರವಾಗಿ ಕೊಟ್ಟು ನಮಗೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಲ್ಲಿ ಒಳ್ಳೆ ಮನೋಭಾವನೆ ಇರ್ತಕ್ಕಂಥ ಶಾಸಕರು ಅವರು. ಯಾಕೆಂತಂದರೆ ಇವತ್ತು TAPMS ಮತ್ತು ಪದವೀಧರ ಕ್ಷೇತ್ರ, DCC bank ಎಲ್ಲ ಕ್ಷೇತ್ರದಲ್ಲೂ ಅವ್ರನ್ನ ಬೆಳೆಸಬೇಕು ಅನ್ನೋ ಒಂದು ಉದ್ದೇಶ ಇವತ್ತು ಎಲ್ಲರಿಗೂ ಒಂದು ಅಧಿಕಾರ ಕೊಟ್ಟು ಇವತ್ತು ಚನ್ನರಾಯಪಟ್ಟಣದಲ್ಲಿ ಸಾರ್ವಜನಿಕರನ್ನು ನಮಗೆ ಒಂದು ಈ ಸಮಾಜದಲ್ಲಿ ಗುರುತಿಸಿ ಇವತ್ತು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಆರೋಗ್ಯದಲ್ಲಾಗಲಿ.
ಪುರಸಭಾ ಸದಸ್ಯ ಮೋಹನ್ ಕುಮಾರ್ ಮಾತನಾಡಿ, ಪೈಪ್ಲೈನ್ ಮೂಲಕ ಅಡುಗೆ ಅನಿಲ ಸಂಪರ್ಕಕ್ಕೆ ಆಗ್ರಹಿಸಿ ನಿನ್ನೆ ನಡೆಸಿದ ಪ್ರತಿಭಟನೆ ಮಾಹಿತಿ ಕೊರತೆಯಿಂದುಂಟಾಗಿದೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ನಂಜುಂಡೇಗೌಡ ಮತ್ತು ಜಗದೀಶ್ ರವರು ಗ್ಯಾಸ್ ಪೈಪ್ಲೈನ್ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಪುರಸಭೆ ನಿರ್ಣಯ ಕೈಗೊಂಡ ಸಭೆಯಲ್ಲಿ ಅವರುಗಳಿದ್ದು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲೂ ಅನುಷ್ಠಾನವಾಗದ ಯೋಜನೆಯು ಪಟ್ಟಣದಲ್ಲಿ ಆಗುವುದು ಬೇಡ. ಮೊದಲು ಅದರ ಸಾಧಕ ಬಾಧಕಗಳನ್ನು ಏಜೆನ್ಸಿದಾರರು ಸದಸ್ಯರ ಗಮನಕ್ಕೆ ತರಲಿ.
ಮೊದಲಾಗಿ ಕಾಮಗಾರಿಗಾಗಿ ರಸ್ತೆ ಅಗೆಯುವುದಕ್ಕೆ ಪುರಸಭೆಯಿಂದ ಒಪ್ಪಿಗೆಯನ್ನೇ ಪಡೆದಿಲ್ಲ. ಮಣ್ಣಿನಿಂದ ಕೂಡಿದ ಸಾವಿರಾರು ಮನೆಗಳಿಗೆ ಆಗುವ ಹಾನಿ ಭರಿಸುವವರು ಯಾರು ಎಂಬ ಉದ್ದೇಶದಿಂದ ಅಂದು ಯೋಜನೆಯನ್ನ ನಿಲ್ಲಿಸಲಾಗಿತ್ತು. ಇದುವರೆಗೂ ಸಂಬಂಧಿಸಿದ ಚೆನ್ನೈ ಮೂಲದ ಏಜೆನ್ಸಿ ಪುರಸಭೆಯನ್ನ ಸಂಪರ್ಕಿಸುವ ಕೆಲಸ ಮಾಡಿಲ್ಲವೆಂದರು.
ಕನೆಕ್ಷನ್ ಬಗ್ಗೆ ಪ್ರಸ್ತಾಪಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಸದಸ್ಯರು ಹಾಜರಿರುವಂಥದ್ದು 23. ಅವತ್ತಿನ ಮೀಟಿಂಗ್ ದಿನ 23 ಜನ ಸದಸ್ಯರು ಹಾಜರಿರ್ತಾರೆ. ಅದರಲ್ಲಿ ನಿನ್ನೆ ಪ್ರತಿಭಟನೆ ಕೈಗೊಂಡಿದ್ದಾರಲ್ಲ, ಅದರಲ್ಲಿ ಇಬ್ಬರಿದ್ದಾರೆ, ನಂಜುಂಡೇಗೌಡ ಅಂತ ಒಂದು, ಮತ್ತು ಜಗದೀಶ್ ಅಂತ. ಅವರೇ ಈ ಮೀಟಿಂಗಲ್ಲಿ ಅಪ್ರೂವ್ ಮಾಡಿರ್ತಾರೆ. ಆ ಮೀಟಿಂಗ್ ದಿನ ಏನಾಗುತ್ತೆ, ಕೆಲವು ಬಿಲ್ಡಿಂಗ್ ಇರೋವಂಥದ್ದು ಗ್ಯಾಸ್ ಕನೆಕ್ಷನ್ ಒಪ್ತೀನಿ, ಡಬಲ್ RCC 2 floor third floor ಇರೋವಂಥವ್ರ ಮನೆ ಕನೆಕ್ಷನ್ ಅವಶ್ಯಕತೆ ಇದೆ. ಹಂಚಿನ ಮನೆ ಇರೋರ ಕತೆ ಏನು? ಈಗ ನನ್ನ ವಾರ್ಡಲ್ಲಿ ಎಲ್ಲ ಸುಮಾರು 80 ವರ್ಷ 100 ವರ್ಷದ ಹಳೆ ಮನೆ ಇದೆ. ಕನೆಕ್ಷನ್ ಮಾಡಬೇಕು, ಕನೆಕ್ಷನ್ ಮಾಡ್ತಾರೆ, ಗೋಡೆ ಬಿದ್ದು ಹೋಗುತ್ತೆ. ಮತ್ತೆ ಅದರ ನಿರ್ವಹಣೆ ಯಾರು ಮಾಡೋದು? ರೋಡ್ ಅಗೀತಾರೆ, ಪೈಪ್ಲೈನ್ ಡ್ಯಾಮೇಜ್ ಮಾಡ್ತಾರೆ, ರೋಡ್ ಕಟ್ ಮಾಡ್ತಾರೆ. ಅದಕ್ಕೆ ನಿರ್ದಿಷ್ಟವಾದಂಥ ಮುಂಗಡ ಹಣ ಕಟ್ಟಬೇಕು ಅವರು. ಅದನ್ನು ನಮ್ಮಲ್ಲಿ ಚರ್ಚಿಸಿ ಇದು ಮಾಡಬೇಕು. ನಂಜುಂಡಮಯ್ಯನವ್ರು ಆಪಾದನೆ ಮಾಡಿದ್ದಾರೆ, ಎಲ್ಲ ಕಟ್ಟಿದ್ದಾರೆ, ಅದು ಇಂಥದ್ದು ಸತ್ಯಕ್ಕೆ ದೂರವಾದಂಥ ಮಾತು. ಯಾವುದೇ ಥರದಂಥ ಡೆಪಾಸಿಟ್ ನಮ್ಮಲ್ಲಿ ಇಟ್ಟಿಲ್ಲ ಮುನ್ಸಿಪಾಲ್ಟಿಗೆ ಆಗಲಿ. ನಾವು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇನಪ್ಪ ಅಂದರೆ, ಮುಂದಿನ ದಿನಗಳು ಅವ್ರನ್ನ ಕರೆಸಿ ಸಾರ್ವಜನಿಕರು ಮತ್ತು ಪುರಸಭಾ ಸದಸ್ಯರು ಎಲ್ಲರೂ ಕೂತು ಒಂದು ಮಾತಾಡಿ ಸಾರ್ವಜನಿಕರ ಅಭಿಪ್ರಾಯ ತಗೊಂಡು ಈ ಕಾಮಗಾರಿನ ಮುಂದುವರ್ಸೋದು ಅಂತಿತ್ತು. ಕಳೆದ 3 ವರ್ಷದಿಂದ ಆಗಲಿ 2 ವರ್ಷದಿಂದ ಯಾವ ಕಂಪ್ನಿಯವರು ಬಂದಿಲ್ಲ. ಯಾವ್ದು ಕಂಪ್ನಿದು? AGP gas private limited Chennai. ಈ ಕಂಪ್ನಿ ವತಿಯಿಂದ ಯಾರೂ ಬಂದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದ ಟಿಎಪಿಸಿಎಂಎಸ್ನ ನಿರ್ದೇಶಕ ಎಂಆರ್ ಅನಿಲ್ ಕುಮಾರ್ ಮಾತನಾಡಿ, ಪಟ್ಟಣದ ಅಭಿವೃದ್ಧಿಗೆ ಶಾಸಕರು ವಿವಿಧ ಮೂಲಗಳಿಂದ ಅನುದಾನ ತಂದು ಮುಂದಾಗಿದ್ದಾರೆ. ನಿನ್ನೆ ನಡೆದ ಪ್ರತಿಭಟನೆಯಲ್ಲಿ ಬಿಜೆಪಿ ಕುಮಾರ್ ಅವರು ಶಾಸಕರ ಮೇಲೆ ಆಧಾರರಹಿತ ಆರೋಪ ಮಾಡಿರುವುದು ಸರಿಯಲ್ಲ. ಶಾಸಕರು 2000 ಕೋಟಿ ಆಸ್ತಿಯನ್ನ ತಾಲೂಕಿನೆಲ್ಲೆಡೆ ಮಾಡಿದ್ದಾರೆ ಎಂಬ ಬಾಲಿಶ ಹೇಳಿಕೆಯನ್ನ ವಿಧಾನಸಭಾ ಚುನಾವಣೆಗೂ ಮುನ್ನ ಅವರು ಆರೋಪಿಸಿದ್ದರು. ಇದಕ್ಕೆ ಮೂರನೇ ಬಾರಿಗೆ ಜನ ಗೆಲ್ಲಿಸಿ ಉತ್ತರ ನೀಡಿದ್ದಾರೆ. ದ್ವೇಷದ ಸಲುವಾಗಿ ಪ್ರತಿಭಟನೆ ಮಾಡಿದ್ದಾರೆ. ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ ಕ್ಷೇತ್ರದಲ್ಲಿ ಅಡುಗೆ ಅನಿಲವನ್ನ ಪೈಪ್ಲೈನ್ ಮೂಲಕ ಸಂಪರ್ಕ ನೀಡಲಾಗಿದೆ ಎಂಬುದನ್ನು ತಿಳಿಸಬೇಕೆಂದರು.
ವಿಚಾರವನ್ನ ತಂದಿದ್ದಾರೆ. ಗ್ಯಾಸ್ ವಿಚಾರವಾಗಿ ಮೋಹನ್ ಅವರು ಕೂಡ ಸುದೀರ್ಘವಾಗಿ ಹೇಳಿದ್ದಾರೆ. ಯಾಕೆಂದ್ರೆ ಇವತ್ತು ಒಂದು ಅವರು ಮಾತನಾಡೋದು ಮರೆತರು. ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಒಂದು 121 ಪುರಸಭೆಗಳಿದ್ದಾವೆ, ಹಲವಾರು ನಗರಸಭೆಗಳಿದ್ದಾವೆ. ಇವತ್ತು 224 ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಅನಿಲ ಸಂಪರ್ಕದ ವ್ಯವಸ್ಥೆ ಸಂಪೂರ್ಣವಾಗಿದೆ ಅಂತ ತಿಳಿಸಿದ್ರೆ ನಾವು ದಯಮಾಡಿ, ಯಾಕಂದ್ರೆ ಅವ್ರು ನಿನ್ನೆ ಪತ್ರಿಕಾಗೋಷ್ಠಿ, ಮೊನ್ನೆ ಪತ್ರಿಕಾಗೋಷ್ಠಿ ಕೂಡ ನೋಡಿದೆ, ನಿನ್ನೆ ಪತ್ರಕರ್ತರ ಜೊತೆ ಮಾತಾಡೋದು ಕೂಡ ನೋಡಿದೆ, ಎಲ್ಲೂ ಕೂಡ ಇಂಥ ತಾಲೂಕಿನಲ್ಲಿ ಯಶಸ್ವಿಯಾಗಿ ಮುಕ್ತಾಯವಾಗಿದೆ, ಪ್ರತಿ ಮನೆಗೂ ಕೂಡ ಗ್ಯಾಸ್ ಸಂಪರ್ಕವನ್ನ ನೀಡ್ತಾ ಇದ್ದೀನಿ ಅಂತ ಎಲ್ಲೂ ಕೂಡ ಹೇಳಲಿಲ್ಲ. ಯಾಕಂದ್ರೆ ಎಲ್ಲೂ ಆಗಿಲ್ಲ.
ಹಾಗಾಗಿ ದಯಮಾಡಿ ಸುಮ್ಮನೆ ನಮ್ಮ ಶಾಸಕರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಯಾಕಂದ್ರೆ ನಮ್ಮ ಶಾಸಕರು ಯಾವತ್ತೂ ಕೂಡ ಅಭಿವೃದ್ಧಿ ಪರ ಇರ್ತಕ್ಕಂಥ ಶಾಸಕರು, ಅಭಿವೃದ್ಧಿ ಮುಂದೆ ಮಾನದಂಡ. ಆಮೇಲೆ ನಿನ್ನೆ ಒಂದು ಪದ ಉಪಯೋಗಿಸಿದ್ರು ನಮ್ಮ ಕುಮಾರಣ್ಣವರು, ಶಾಸಕರಿಗೆ ಮನುಷ್ಯತ್ವ ಇದೆಯಾ ಅಂತ. ಮನುಷ್ಯತ್ವ ನಮ್ಮ ಶಾಸಕರು ಬರೀ ಮನುಷ್ಯರ ಮೇಲೆ ಮನುಷ್ಯತ್ವ ಇಲ್ಲ, ದನಕರುಗಳ ಮೇಲೆ ಮನುಷ್ಯತ್ವ. ಒಂದು ಘಟನೆ ನಿಮ್ಗೆ ಹೇಳ್ತೀನಿ. ನಮ್ಮ ಶಾಸಕರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಹಿರಿಸೇವೆಯಿಂದ ಒಂದು ಹೆಣ್ಮಗಳು ರಾತ್ರಿ ಫೋನ್ ಮಾಡ್ತಾರೆ. ಅವತ್ತು ಭಾನುವಾರ, ಅಣ್ಣ ನಮ್ಮ ಮನೆ ಮಳೆ ಬರ್ತಿತ್ತು ಅವತ್ತು, ಅಣ್ಣ ನಮ್ಮ ಹಸುಗೆ ಸಮಸ್ಯೆ ಆಗೈತೆ, ಯಾರು ವೆಟರ್ನರಿ ಡಾಕ್ಟರ್ ಸಿಗ್ತಾ ಇಲ್ಲ ಅಂತ. ನೀವು ನಂಬಲ್ಲ, ಚಂದ್ರಾಪುರದಿಂದ ಅವ್ರ ಅಧ್ಯಕ್ಷ ಕಾರ್ನಲ್ಲಿ ವೆಟರ್ನರಿ ಡಾಕ್ಟರ್ನ ಕಳಿಸಿ ಹಿರಿಸೇವೆ ಯಾವುದೋ ಒಂದು ಮೂಲೆಯಲ್ಲಿ ಇರ್ತಕ್ಕಂಥ ಹಳ್ಳಿಲಿ ದನ ಕರುಗಳ ಮೇಲೂ ನಮ್ಮ ಶಾಸಕರಿಗೆ ಅಷ್ಟು ಮಾನವೀಯತೆ ಇದೆ, ಇನ್ನು ಮನುಷ್ಯರಿಗಿಲ್ವಾ? ದಯಮಾಡಿ ಆ ರೀತಿ ಮಾತನಾಡಬಾರ್ದು ಅಂತ ನಾನು ಕುಮಾರಣ್ಣ ಅವರಲ್ಲಿ ವಿನಂತಿಯನ್ನ ಮಾಡ್ತಾ.
ಸುದ್ದಿಗೋಷ್ಠಿಯಲ್ಲಿ ಪುರಸಭಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯರಾದ ಯೋಗೇಶ್, ರಾಮಕೃಷ್ಣ, ಗಣೇಶ್, ಧರಣೇಶ್, ಲಕ್ಷ್ಮಮ್ಮ, ಫರ್ಹಾನಾ ಬಾನು, ಮುಖಂಡರಾದ ರಾಜು ಇದ್ದರು. ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಹಿಂದಿನ ಪೀಠಾಧ್ಯಕ್ಷರಾಗಿದ್ದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಗಳವರ ನಿಷಿದ್ಧಿ ಮಂಟಪ ಲೋಕಾರ್ಪಣೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಮಂಗಳವಾರದಂದು ಪಟ್ಟಣದ ಶ್ರೀ ಕಾನಾಜಿ ಭವನದಲ್ಲಿ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಗಳವರ ಜೊತೆ ಶಾಸಕ ಸಿಎನ್ ಬಾಲಕೃಷ್ಣರವರು ಪೂರ್ವಭಾವಿ ಸಭೆಯನ್ನ ನಡೆಸಿ ನಿಷಿದ್ಧಿ ಮಂಟಪ ಹಾಗೂ ವೇದಿಕೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಸ್ವಾಮೀಜಿಯವರೊಂದಿಗೆ ಕ್ಷೇತ್ರದಲ್ಲಿ ಆಗಬೇಕಾಗಿರುವ ಕೆಲಸಗಳ ಕುರಿತಾಗಿ ಚರ್ಚಿಸಿ ತದನಂತರ ಮಾತನಾಡಿದ ಅವರು, ಪೂಜ್ಯ ಚಾರು ಶ್ರೀಗಳವರು 5 ದಶಕಗಳ ಕಾಲ ಶ್ರೀ ಕ್ಷೇತ್ರದ ಪೀಠಾಧ್ಯಕ್ಷರಾಗಿ ಅಪಾರ ಸೇವೆ ಸಲ್ಲಿಸಿದ್ದಾರೆ. ಕ್ಷೇತ್ರದ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕಾಭಿವೃದ್ಧಿಗೆ ಅವಿರತ ಶ್ರಮಿಸಿದ್ದಾರೆ. ಶ್ರವಣಬೆಳಗೊಳ ಧಾರ್ಮಿಕ ಕೇಂದ್ರವನ್ನ ಜೈನಕಾಶಿ ಎಂದು ವಿಶ್ವ ಪ್ರಸಿದ್ಧಿಗೊಳಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಅಭಿನವಚಾರು ಶ್ರೀಗಳವರು ಹಿಂದಿನ ಸ್ವಾಮೀಜಿಯವರ ಸ್ಮರಣೆಯನ್ನ ಶಾಶ್ವತಗೊಳಿಸಲು ಶಿಲಾಮಯ ನಿಷಿದ್ಧಿ ಮಂಟಪವನ್ನ ಸ್ಥಾಪಿಸಿ ಅಲ್ಲಿ ಪೂಜ್ಯರ ಶ್ರೀಚರಣ ಪಾದುಕೆ ಹಾಗೂ ಸ್ಮರಣ ಶಾಸನವನ್ನ ಪ್ರತಿಷ್ಠಾಪಿಸುತ್ತಿರುವುದು ಗುರುಭಕ್ತಿಯ ದ್ಯೋತಕವಾಗಿದೆ ಎಂದರು. ಶಾಸನವನ್ನ ಪ್ರತಿಷ್ಠಾಪಿಸುತ್ತಿರುವುದು ಗುರುಭಕ್ತಿಯ ದ್ಯೋತಕವಾಗಿದೆ ಎಂದ ಅವರು, ಈ ಗುರುವಂದನೆ ಕಾರ್ಯದಲ್ಲಿ ಸಮರ್ಪಣಾ ಮನೋಭಾವದಿಂದ ಎಲ್ಲರೂ ಕೈಜೋಡಿಸಿ ಸಮಾರಂಭದ ಯಶಸ್ಸಿಗೆ ಸಹಕರಿಸಬೇಕೆಂದು ತಿಳಿಸಿದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಫ್ತಾಬ್ ಪಾಷಾ, ಮಾಜಿ ಅಧ್ಯಕ್ಷ ಎಸ್ಆರ್ ಲೋಕೇಶ್, ಸದಸ್ಯರುಗಳಾದ ಎನ್ಆರ್ ವಾಸು, ಅನುರಾಧ ಲೋಹಿತ್, ಯಶಸ್ ಜೈನ್, ರಾಧಾ ಬಸವರಾಜ್, ಭಾರತಿ ಚಂದ್ರೇಗೌಡ, ಕೃಷ್ಣಮೂರ್ತಿ, ಚಂದ್ರಶೇಖರ್, ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ doctor BR Yuvaraj, PSI Naveen, CESCOM AE Chandrashekar ಮುಂತಾದವರಿದ್ದರು.
ಇನ್ನು ನಮ್ಮ ಈ ಒಂದು ಕ್ಷೇತ್ರದ ಪೂಜ್ಯ ಶ್ರೀಗಳ ಸ್ವಸ್ತಿ ಶ್ರೀ ಅಭಿನವ ಆಚಾರ್ಯಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಪ್ರಭುರವರೇ, ನಮ್ಮ ಸಬ್ ಇನ್ಸ್ಪೆಕ್ಟರ್ ನವೀನ್ ಅವರೇ, ಎಲ್ಲ ಗೌರವಾನ್ವಿತ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ, ಮದನ್ ಗೌಡ್ರೆ, ಆತ್ಮೀಯ ಬಂಧುಗಳೇ, ಈಗ ಪೂಜ್ಯರ ನಿಷೇಧಿ ಮಂಟಪ ಲೋಕಾರ್ಪಣೆ ಸಮಾರಂಭವನ್ನು ಪೂಜ್ಯರ ಒಂದು ನೇತೃತ್ವದಲ್ಲಿ ನೆರವೇರ್ತಾ ಇರುವಂಥದ್ದು ತುಂಬ ಸಂತೋಷ ತಂದಿದೆ. ಆ ಸ್ವಸ್ತಿ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಏನು ಇಲ್ಲಿ ಪೀಠಾಧಿಪತಿಗಳಾಗಿ ಈ ಒಂದು ಕ್ಷೇತ್ರವನ್ನು ಈ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ಪರಿಚಯಿಸೋದ್ರ ಮೂಲಕ ಇವತ್ತು ಜೈನ ಕಾಶಿ ಅಂತ ಒಂದು ಹೆಸರನ್ನು ಗಳಿಸ್ತಕ್ಕಂಥದ್ದಕ್ಕೆ ಪೂಜ್ಯರು ಹೆಚ್ಚು ಶಕ್ತಿ ತುಂಬಿದಂಥರು. ಅವರ ನಿಷೇಧಿ ಮಂಟಪ ಲೋಕಾರ್ಪಣೆ ಆಗ್ತಾ ಇರೋದು ತುಂಬ ಸಂತೋಷವನ್ನು ತಂದಿರುವಂಥ ಸಂದರ್ಭದಲ್ಲಿ ಭಕ್ತಿಪೂರ್ವಕವಾಗಿ ಇಲ್ಲಿಯ ಸ್ಥಳೀಕರು ನಾವು ಕೂಡ ಸೇರಿದಂತೆ ಸ್ಥಳೀಯ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ನಮ್ಮ ಅಧಿಕಾರಿ ವರ್ಗ ಆ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಸಹಕಾರ ಕೂಡ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಇನ್ನು ಪೊಲೀಸ್ ವ್ಯವಸ್ಥೆ, ನವೀನ್ ಅವರು, ಸರ್ಕಲ್ ಇನ್ಸ್ಪೆಕ್ಟರ್, DSPಗಳೆಲ್ಲ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಬರೋರು ಬಹುಶಃ 5ನೇ ತಾರೀಕು ಅಂತ ಹೇಳ್ತಿದ್ದಾರೆ. ಅಂದರೆ ಅವ್ರನ್ನ ಸ್ವಾಗತ ಮಾಡುವಂಥದ್ದು ಅದು ಕೂಡ ವಿಶೇಷವಾದದ್ದು ಬೇಕು ಅಂತ ಕೂಡ ಹೇಳಿದ್ದಾರೆ. ಅದನ್ನು ಕೂಡ ಕಳಿಸ್ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ. ಇದು ನಮ್ಮೆಲ್ಲರ ಭಕ್ತಿಪೂರ್ವಕವಾದಂಥ ಕಾರ್ಯಕ್ರಮ. ಯಾಕೆಂದರೆ ಇವತ್ತು ಬಾಹುಬಲಿ ಸ್ವಾಮಿಯ ಪದತಲಕ್ಕೆ ಪೂಜ್ಯರು ಇವತ್ತು ಐಕ್ಯವಾಗಿರುವಂಥ ಈ ಸಂದರ್ಭದಲ್ಲಿ ಅವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸುವಂಥದ್ದು ಎಲ್ಲರ ಜವಾಬ್ದಾರಿ. ಪೂಜ್ಯರು ನಮ್ಮ ಅಭಿನವ ಚಾರುಕೀರ್ತಿ ಶ್ರೀಗಳು ಎಲ್ಲ ಪೂರ್ಣ ಪ್ರಮಾಣದ ಸಿದ್ಧತೆಗಳನ್ನು ಇವತ್ತು ಭಕ್ತಿಪೂರ್ವಕವಾಗಿ ಮಾಡಲಿಕ್ಕೆ ಅವರೆಲ್ಲರೂ ಕೂಡ ಈಗಾಗಲೇ ತಯಾರಿನ ಮಾಡಿ ಆದೇಶವನ್ನು ಕೂಡ ಮಾಡಿ ಎಲ್ಲ ಸಿದ್ಧತೆಗಳಿಗೆ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ವಿಶೇಷ ಭಕ್ತಿಪೂರ್ವಕವಾದಂಥ ಧನ್ಯವಾದಗಳನ್ನು ಕೂಡ ಸಮರ್ಪಿಸ್ತಾ, ಕ್ಷೇತ್ರದ ಶಾಸಕರಾಗಿ ಸ್ಥಳೀಯ ಎಲ್ಲರ ಒಂದು ಸಲಹೆ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಭಕ್ತಿಪೂರ್ವಕವಾಗಿ ಯಶಸ್ವಿಯಾಗಿ ನಡೆಸ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಸಮರ್ಪಣಾ ಮನೋಭಾವದಿಂದ ಭಾಗಿಯಾಗೋಣ ಅಂತ ಕೂಡ ನಾನು.
ಶ್ರವಣಬೆಳಗೊಳದಲ್ಲಿ ದಿನಾಂಕ 6/12/2024ರಂದು ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನಿಷಿದ್ಧಿ ಮಂಟಪದ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತ ಜೈನ ಮಠದ ಪೂಜ್ಯ ಭಟ್ಟಾರಕ ಸ್ವಾಮೀಜಿಗಳವರು, ವಿವಿಧ ಮಠಗಳ ಪೂಜ್ಯ ಶ್ರೀ ಸ್ವಾಮಿಗಳವರು, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಮತ್ತು ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ.
ಕಾರ್ಯಕ್ರಮದ ನಂತರ ಪ್ರಸಾದದ ವ್ಯವಸ್ಥೆ ಹಾಗೂ ಮಾವಿನ ಸಸಿಗಳನ್ನು ವಿತರಣೆ ಮಾಡಲಾಗುತ್ತದೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಲಾಗಿದೆ. ಡಿಸೆಂಬರ್ 5ರಂದು ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಸನದಲ್ಲಿ ನಡೆಯಲಿರುವ ಜನಕಲ್ಯಾಣ ಸ್ವಾಭಿಮಾನಿ ಸಮಾವೇಶಕ್ಕೆ ತಾಲೂಕಿನಿಂದ ಸುಮಾರು 15,000ಕ್ಕೂ ಹೆಚ್ಚು ಜನ ಭಾಗವಹಿಸಲಿದೆ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ತಿಳಿಸಿದರು. ಮಂಗಳವಾರದಂದು ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಹಾಗೂ ಮುಖಂಡರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಎಂಎ ಗೋಪಾಲಸ್ವಾಮಿ ಅವರು, ಡಿಸೆಂಬರ್ 5ರಂದು ನಡೆಯುವ ಜನಕಲ್ಯಾಣ ಸ್ವಾಭಿಮಾನಿ ಸಮಾವೇಶಕ್ಕೆ ತಾಲೂಕಿಗೆ ಸುಮಾರು 250 ಬಸ್ಸುಗಳ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು 15,000ಕ್ಕೂ ಹೆಚ್ಚು ಜನ ಸಮಾವೇಶದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಅದರಲ್ಲೂ ವಿಶೇಷವಾಗಿ ಸುಮಾರು 5,000 ಮಹಿಳೆಯರು ಸಮಾವೇಶದಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದರು. ಜೆಡಿಎಸ್ ಬಿಜೆಪಿ ಪಕ್ಷದ ನಾಯಕರು ಮೂಡಾ ಸೇರಿದಂತೆ ಕೆಲವು ಪ್ರಕರಣಗಳನ್ನು ಮುಂದಿಟ್ಟುಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಅಪಪ್ರಚಾರ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಆದರೆ ರಾಜ್ಯದ ಜನ ಇವರ ಅಪಪ್ರಚಾರವನ್ನ ನಂಬುವುದಿಲ್ಲ. ಇದಕ್ಕೆ ಸ್ಪಷ್ಟ ಉದಾಹರಣೆಯಾಗಿ ರಾಜ್ಯದಲ್ಲಿ ನಡೆದ ಉಪಚುನಾವಣೆಯೇ ಸಾಕ್ಷಿಯಾಗಿದೆ. ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ಸಮರ್ಪಕವಾಗಿ ತಲುಪಿಸುವ ಕೆಲಸವನ್ನ ಸರ್ಕಾರ ಮಾಡುತ್ತಿದ್ದು, ಮುಂದಿನ 10 ವರ್ಷದವರೆಗೂ ಕಾಂಗ್ರೆಸ್ ಸರ್ಕಾರವೇ ಮುಂದುವರಿಯಲಿದೆ. ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಗಳು ನಡೆಯುವುದರಿಂದ ಕಾರ್ಯಕರ್ತರು ಸರ್ಕಾರದ ಯೋಜನೆಗಳ ಬಗ್ಗೆ ಮತದಾರರಲ್ಲಿ ಮನವರಿಕೆ ಮಾಡುವ ಮೂಲಕ ಪಕ್ಷ ಸಂಘಟಿಸುವಂತೆ ಮನವಿ ಮಾಡಿದರು.
ಪುಟ್ಟೇಗೌಡರು ಎಲ್ಲ ಕೂಡ ನಾವು ಇಡೀ ತಾಲೂಕು ಟೂರ್ ಮಾಡಿ ಸುಮಾರು 250 ಬಸ್ಗಿಂತ ಹೆಚ್ಚಿಗೆ ಜನ ನಾವೆಲ್ಲರೂ ಕೂಡ ಕಾರ್ಯಕರ್ತರು, ಸಾರ್ವಜನಿಕರು ನಮ್ಮ ಸರ್ಕಾರ ಏನು ಸಾಧನೆ ಮಾಡಿದೆ 1.5 ವರ್ಷದಿಂದ ಅನ್ನೋದು, ಮತ್ತೆ JDS BJP ಏನು ಸುಳ್ಳು ಹೇಳಿ ಒಂದು ಅಪಪ್ರಚಾರ ಮಾಡ್ತಾರೆ, ಮೂಡ ಇರ್ಬೋದು, DK Shivakumar ನಮ್ಮ ಉಪಮುಖ್ಯಮಂತ್ರಿ ಮೇಲೆ ಅಪಪ್ರಚಾರ ಮಾಡ್ತಾರೆ, ಅದರ ವಿರುದ್ಧವಾದ ಕಾರ್ಯಕ್ರಮ ಇದು. ಮುಂದೆ ಸ್ಥಳೀಯ ಸಂಸ್ಥೆಗಳು ಚುನಾವಣೆ ಇರೋದ್ರಿಂದ ಇದು ಅತ್ಯಧಿಕವಾಗಿ ನಮ್ಮ ತಾಲೂಕಿನಿಂದ ನಾವು 15,000 ಜನ ನಮ್ಮ ಬ್ಲಾಕ್ ಅಧ್ಯಕ್ಷರು ಮಂಜಣ್ಣ ಎಲ್ಲರೂ ಕೂಡ, ನಮ್ಮ OBC ಅಧ್ಯಕ್ಷ, ಬ್ಯಾಕ್ವರ್ಡ್ ಕ್ಲಾಸ್ ಅಧ್ಯಕ್ಷ ಶಮ್ಮು, ನಮ್ಮ ಯಾರು ಸಾಹೇಬ್ ಎಲ್ಲ ನಮ್ಮ ಮುಖಂಡರುಗಳು ಒಟ್ಟಾಗಿ ಇವತ್ತು ಪ್ರತಿ ಹೋಬಳಿಯಿಂದಲೂ 2-2 ಸಾವಿರ ಜನ ನಾವು ಹೋಗ್ತಾ ಇದ್ವಿ. 15,000 ಜನಕ್ಕೂ ಹೆಚ್ಚಿಗೆ ನಾವು ಒಂದು ಮಾಡಿ ಸಿದ್ದರಾಮಯ್ಯನವರ ವಿರುದ್ಧ ಏನು ಅಪಕೀರ್ತಿ ಮಾಡ್ತಾ ಇದ್ದಾರೆ ಅದನ್ನ ಏನು ಅನ್ನೋದನ್ನ ಸಾರ್ವಜನಿಕ ತಿಳಿಸಿಕೆ ಈ ಸರಿ ಈ ತಾಲೂಕಿಂದ 5,000ಕ್ಕೂ ಹೆಚ್ಚು ಮಹಿಳೆಯರು ಕೂಡ ಭಾಗವಹಿಸ್ತಕ್ಕಂಥದ್ದು ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಇದು JDS ಮತ್ತು BJPಗೆ ಏನು ಅನ್ನೋದನ್ನ ತಿಳಿಸ್ಲಿಕ್ಕೆ ನಮ್ಮ ಕಾರ್ಯಕರ್ತರು ಸಾರ್ವಜನಿಕ ತಿಳಿಸ್ಲಿಕ್ಕೆ ನಮ್ಮ ಸರ್ಕಾರ.
ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡರವರು ಮಾತನಾಡಿ, ಡಿಸೆಂಬರ್ 5ರಂದು ನಡೆಯುವ ಜನಕಲ್ಯಾಣ ಸ್ವಾಭಿಮಾನಿ ಸಮಾವೇಶವು ಹಾಸನ ಜಿಲ್ಲೆಯಲ್ಲಿ ಇತಿಹಾಸ ಸೃಷ್ಟಿಸಲಿದೆ. ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷದ ದುರಾಡಳಿತಕ್ಕೆ ಜನ ಬೇಸತ್ತಿದ್ದಾರೆ. ಮುಂದಿನ 2028ನೇ ವಿಧಾನಸಭಾ ಚುನಾವಣೆಯಲ್ಲಿ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಇದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳೇ ಜಯಗಳಿಸಲಿದ್ದಾರೆ.
ಇದಕ್ಕೆ ಮುಖ್ಯ ಕಾರಣ ಸರ್ಕಾರದ ಅಭಿವೃದ್ಧಿ ಕೆಲಸದ ಜೊತೆಗೆ 5 ಗ್ಯಾರಂಟಿ ಯೋಜನೆಗಳೇ ಮುಖ್ಯ ಕಾರಣವಾಗಿದೆ ಎಂದರು.
ಏನು 5ನೇ ತಾರೀಕು ನಡೀತಕ್ಕಂಥ ಒಂದು ಸಮಾರಂಭ ಇದೆ, ಈ ದೇಶದ ಗಮನವನ್ನು ಸೆಳೆದಿರ್ತಕ್ಕಂಥ ಸಮಾರಂಭ ಅದು ಹಾಸನದಲ್ಲಿ ಯಾಕೆ ಮಾಡ್ತಾರೆ ಅನ್ನೋದೇ ಒಂದು ಚರ್ಚೆ ಕೂಡ ಆಗಿದೆ ಇಡೀ ರಾಜ್ಯದಲ್ಲಿ. ಇಲ್ಲಿದ್ದಂಥ ಈ ಕೊಳಕು ರಾಜಕೀಯನ ದೂರ ಮಾಡಿ ಸಿದ್ದರಾಮಯ್ಯ, DK Shivakumar, Kharge ಅವರ ನೇತೃತ್ವದಲ್ಲಿ ಏನಿವತ್ತು ಈ ಸರ್ಕಾರ 5 ಕಾರ್ಯಕ್ರಮಗಳನ್ನ ಜನರಿಗಾಗಿ ಮಾಡಿಕೊಟ್ಟಿದೆ. ಆ ಕಾರ್ಯಕ್ರಮದ ಉದ್ದೇಶ ಏನು, ಮುಂದೂ ಕೂಡ 28ನೇ ಇಸ್ವಿ ಕೂಡ ಈ ಸರ್ಕಾರ ಬರುತ್ತೆ, ಕಾಂಗ್ರೆಸ್ ಸರ್ಕಾರ ಅನ್ನೋದು ಈಗಾಗಲೇ ಜನರ ಮನವರಿಕೆ ಆಗಿದೆ. ನೋಡಿದ್ರೆ ಎಲ್ಲ ಈಗ ಮೊನ್ನೆ ಏನು ಎಂತರು ಯತ್ನಾಳು ಮತ್ತು ಈ ಯಡಿಯೂರಪ್ಪನ ಮಗ ಇವ್ರದ್ದೆಲ್ಲ ಜಗಳ. ದಯಮಾಡಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಟು ಇದಕ್ಕೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜೇಗೌಡ ಮಾತನಾಡಿ, ಡಿಸೆಂಬರ್ 5ರಂದು ನಡೆಯುವ ಜನಕಲ್ಯಾಣ ಸ್ವಾಭಿಮಾನಿ ಸಮಾವೇಶದ ಹಿನ್ನೆಲೆಯಲ್ಲಿ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಸೇರಿಸುವ ದೃಷ್ಟಿಯಿಂದ ಪ್ರತಿ ಗ್ರಾಮ ಪಂಚಾಯಿತಿ ಹಾಗೂ ಹೋಬಳಿ ಕೇಂದ್ರಗಳಲ್ಲಿ ಕಾರ್ಯಕರ್ತರ ಹಾಗೂ ಮುಖಂಡರ ಸಭೆ ನಡೆಸಲಾಗುತ್ತಿದೆ ಎಂದರು. ಸಭೆಯಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ HJ Kiran, ಗ್ರಾಮ ಪಂಚಾಯಿತಿ ಸದಸ್ಯ ಗೌಡಕ್ಕಿ ಮಂಜು, ದಿನೇಶ್, ಕೃಷಿ ಪತ್ತಿನ ಅಧ್ಯಕ್ಷ ಅಕ್ಕನಹಳ್ಳಿ ಉಮೇಶ್, ಕೃಷಿ ಪತ್ತಿನ ನಿರ್ದೇಶಕ ಬಾಣನಕೆರೆ ಅಶೋಕ್, ಮುಖಂಡರಾದ NS Prakash, Samiulla, Farooq Khan, Asham, Ganni Rajkumar, Nerlakere Srinivas, M Dasapura Chowranna, GN Koppalu Chandranna, Lakshman, ND Sangam, Samil Nishu, Mulakere Krishna ಸೇರಿ ಇತರರು ಇದ್ದರು.
ಈ ಒಂದು ಜನಕಲ್ಯಾಣ ಸ್ವಾಭಿಮಾನಿ ಸಮಾವೇಶಕ್ಕೆ ನಮ್ಮ ತಾಲೂಕಿನಿಂದ 15,000 ಜನನ ಕರ್ಕೊಂಬರ್ಬೇಕು ಅಂತ ಪುಟ್ಟೇಗೌಡರಿಗೆ, ಗೋಪಾಲಸ್ವಾಮಿ ಅವರಿಗೆ ನಿನ್ನೆ DK Shivakumar ಅವರು ಬಂದು ಹಾಸನದಲ್ಲಿ ಫಿಕ್ಸ್ ಮಾಡಿದ್ದಾರೆ, ನೀವು ಕರ್ಕೊಂಬರ್ಬೇಕು ಅಂತ. ಇಲ್ಲಿ ಜನದ ಸ್ಪಂದನೆ ನೋಡಿದ್ರೆ ನಿಜವಾಗ್ಲೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಅಂತ ನಮಗಂತೂ ಹೆಚ್ಚಿನ ಭಾವನೆ ಬಂದಿದೆ. ಅದ್ರ ಸಲುವಾಗಿ ಇವತ್ತು ಎಲ್ಲ ಇಡೀ ತಾಲೂಕಿನಾದ್ಯಂತ ಪುಟ್ಟೇಗೌಡರು, ಗೋಪಾಲಸ್ವಾಮಿ ಅವರು ಎಲ್ಲ ಪಂಚಾಯತಿಗಳಿಗೆ, ಗ್ರಾಮ ಪಂಚಾಯತ್ ಹೋಬಳಿ ಹೆಡ್ ಕ್ವಾರ್ಟರ್ಗಳಿಗೆ ಭೇಟಿ ನೀಡಿ ಅವ್ರಿಗೆಲ್ಲ ಬರಬೇಕು ಅಂತ ತಾಕೀತ್ ಮಾಡೋಕ್ಕೋಸ್ಕರ ಬಂದವ್ರೆ. ಅದಕ್ಕೋಸ್ಕರ ನುಗ್ಗೇಹಳ್ಳಿ ಹೋಬಳಿಲಿ ಸಹಿತ ಗೋಪಾಲ ಸ್ವಾಮಿ ಅವರ, ಪುಟ್ಟೇಗೌಡರ ಸ್ವಂತ ಹೋಬಳಿ ಇದ್ದಂಗಿದು. ಈ ಹೋಬಳಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೊರಟು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಸಿದ್ದರಾಮಯ್ಯನವರು ಮಾಡಿದಂಥ 5 ಕಾರ್ಯಕ್ರಮಗಳ ಯಶಸ್ವಿಗೆ ನಾವು ನಿಜವಾಗ್ಲೂ ಸ್ಪಂದಿಸಿದೀವಿ. ನಮ್ಗೆ ಆ ಕಾರ್ಯಕ್ರಮದ ಎಲ್ಲ ನಾವೆಲ್ಲ ಫಲಾನುಭವಿಗಳು, ನಾವೆಲ್ಲ ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ವಿ ಅನ್ನೋದು ವಿಚಾರನ ತಲುಪಿಸುವಂಥ ಕೆಲಸ ನೀವೆಲ್ಲ ಒಗ್ಗಟ್ಟು.
ದಲಿತರು, ನೊಂದವರು, ಶೋಷಿತರು, ಕಾರ್ಮಿಕರ ಪರವಾಗಿ ಧ್ವನಿ ಎತ್ತಿ ನ್ಯಾಯ ಕಲ್ಪಿಸುವ ಸಲುವಾಗಿ ರಾಷ್ಟ್ರದಲ್ಲಿ ಹುಟ್ಟಿಕೊಂಡ ಭೀಮ್ ಆರ್ಮಿ ಸಂಘಟನೆಯ ರಾಷ್ಟ್ರೀಯ ಸಂಸ್ಥಾಪಕರು, ಲೋಕಸಭಾ ಸದಸ್ಯರೂ ಆದ ಚಂದ್ರಶೇಖರ್ ಆಜಾದ್ ರಾವಣ್ ರವರ 38ನೇ ಹುಟ್ಟುಹಬ್ಬವನ್ನು ತಾಲೂಕು ಭೀಮ್ ಆರ್ಮಿ ಸಂಘಟನೆಯು ನೊಂದವರಿಗೆ ಸವಲತ್ತು ನೀಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿತು.
ಚನ್ನರಾಯಪಟ್ಟಣ ತಾಲೂಕು ಭೀಮಾರ್ಮಿ ಸಂಘಟನೆಯ ತಾಲೂಕು ಅಧ್ಯಕ್ಷ ಹಿರೇಬೆಳ್ತಿ ಗಾಯಕ ಮಂಜೂರವರ ನೇತೃತ್ವದಲ್ಲಿ ಪಟ್ಟಣದ ಪೇಟೆ ಸರ್ಕಾರಿ ಶಾಲೆಯ 100 ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಗಳನ್ನು ವಿತರಣೆ ಮಾಡಿ ಹಾಗೂ ಪಟ್ಟಣದಲ್ಲಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ಗಳನ್ನು ವಿತರಣೆ ಮಾಡುವ ಕಾರ್ಯವನ್ನು ಮಾಡಲಾಯಿತು. ಈ ವೇಳೆ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಹೇಶ್ ಮಾತನಾಡಿ, ಭೀಮಾರ್ಮಿ ಸಂಘಟನೆಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಲೋಕಸಭಾ ಸದಸ್ಯರಾದ ಚಂದ್ರಶೇಖರ್ ಆಜಾದ್ ರಾವಣ್ ಇವರಿಗೆ 28ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ, ನೊಂದವರ ಶೋಷಿತರ ಧ್ವನಿಯಾಗಿ ಹೋರಾಟಕ್ಕೆ ಮುಂದಾಗಿರುವ ಚಂದ್ರಶೇಖರ್ ಆಜಾದ್ ರಾವಣ್ ರವರ ಜೊತೆಗೆ ಜನಸಾಮಾನ್ಯರು ಕೈಜೋಡಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ತಾಲೂಕಿನಲ್ಲಿ ಸಂಘಟನೆ ಪ್ರಾರಂಭವಾಗಿ ಗಾಯಕ ಮಂಜೂರವರ ನೇತೃತ್ವದಲ್ಲಿ ಉತ್ತಮ ಕೆಲಸ ಮಾಡುತ್ತಿರುವುದು ಹರ್ಷದಾಯಕ. ಚನ್ನರಾಯಪಟ್ಟಣ ತಾಲೂಕು ಭೀಮಾರ್ಮಿ ಸಂಘಟನೆಯು ಬಲಿಷ್ಠವಾಗಿ ಬೆಳೆಯಲಿ ಎಂದು ಶುಭಾಶಯಗಳನ್ನು ಹಾರೈಸಿದರು. ಭೀಮಾರ್ಮಿ ಸಂಘಟನೆಯ ತಾಲೂಕು ಅಧ್ಯಕ್ಷ ಗಾಯಕ ಮಂಜು ಮಾತನಾಡಿ, ಸದಾ ಬಡವರ, ಶೋಷಿತರ, ಕಾರ್ಮಿಕರ ಹಿತಕ್ಕಾಗಿ ಶ್ರಮಿಸುತ್ತಿರುವ ನಮ್ಮ ರಾಷ್ಟ್ರ ಸ್ಥಾಪಕರಿಗೆ ದೇವರು ಹೆಚ್ಚಿನ ಆಯುಷ್ಯ, ಆರೋಗ್ಯ ನೀಡಲಿ. ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ ಎಂದ ಅವರು, ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು, ಬ್ರೆಡ್ ಹಾಗೂ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಗಳನ್ನು ವಿತರಣೆ ಮಾಡಲಾಗುತ್ತಿದೆ. ಮುಂಬರುವ ದಿನಗಳಲ್ಲಿ ಭೀಮಾರ್ಮಿ ಸಂಘಟನೆಯ ಪದಾಧಿಕಾರಿಗಳು ಇನ್ನೂ ಹೆಚ್ಚಿನ ಜನಸೇವೆ ಮಾಡುವ ಶಕ್ತಿಯನ್ನ ಭಗವಂತ ನೀಡಲಿ ಎಂದರು.
ನಮ್ಮ ಭೀಮ್ ಆರ್ಮಿಯ ಸಂಸ್ಥಾಪಕ ಅಧ್ಯಕ್ಷ, ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಂತ ಶ್ರೀಯುತ ಚಂದ್ರಶೇಖರ್ ಆಜಾದ್ ರಾವಣ್ ಬೈ ಅವ್ರದ್ದು ಹುಟ್ಟುಹಬ್ಬ, 38ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಚನ್ನರಾಯಪಟ್ಟಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಒಳರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಸರ್ಕಾರಿ ಶಾಲೆ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ. ಭಾರತ ಮಾತೆ ಅವ್ರಿಗೆ ಆಯುರಾರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮುಖಾಂತರ ನಾವು ಅವರಿಗೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇವೆ.
ನೀವು ಯಾರು?
ನಾನು ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷರು ಮಂಜುನಾಥ್.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ, ರಾಷ್ಟ್ರಾಧ್ಯಕ್ಷರಾದಂಥ ನಮ್ಮ ಆಜಾದ್ ಚಂದ್ರಶೇಖರ್ ಆಜಾದ್ ರಾವಣ್ಣವರ 38ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ಆಸ್ಪತ್ರೆಯ ರೋಗಿಗಳಿಗೆ ಬ್ರೆಡ್ಡು ಹಾಗೂ ಹಣ್ಣುಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಭಗವಂತ ಹಾಗೂ ಬಾಬಾ ಸಾಹೇಬರ ಹಾಗೂ ಬುದ್ಧ ಬಸವಣ್ಣರ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ ಅಂತ ಹಾರೈಸ್ತಾ ಇವತ್ತು ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಾ ಇದ್ದೀವಿ. ಜೈ ಭೀಮ್.
ಇವತ್ತು ನಮ್ಮ ನಾಯಕರಾದಂತಹ ಆಜಾದ್ ರಾವಣ್ರವರ ಜನ್ಮದಿನ. ತುಂಬ ಖುಷಿ ಆಗುತ್ತೆ. ಇಂಥ ಒಂದು ನಾಯಕನ್ನ ಇವತ್ತು ಬರ್ತಡೇ ಮಾಡ್ತಿದ್ದೀವಿ ಅಂತಂದ್ರೆ ತುಂಬ ಹೆಮ್ಮೆ ಆಗುತ್ತೆ. ಏನಕ್ಕಂತ ಅಂದ್ರೆ ಇವತ್ತು ನ್ಯಾಯದ ಪರ ಇರ್ಬೋದು, ದಲಿತರ ಪರ ಇರ್ಬೋದು, ನೊಂದರ ಪರ ಇರ್ಬೋದು, ಇವತ್ತು ಅಂತ ನಾಯಕನ ಬರ್ತಡೇ ಇವತ್ತು ಮಾಡ್ತಾ ಇದ್ದೀವಿ ಅಂತಂದ್ರೆ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಜೈ ಭೀಮ್.
ಪದಾಧಿಕಾರಿಗಳು ಎಲ್ಲರೂ ಇವತ್ತಿನ ದಿವಸ ನಮ್ಮ ರಾಷ್ಟ್ರಾಧ್ಯಕ್ಷರಾದಂಥ ಚಂದ್ರಶೇಖರ್ ಆಜಾದ್ ರಾವತ್ ಅವರ ಹುಟ್ಟುಹಬ್ಬದ ಒಂದು ಅಂಗವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ, ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ಒಂದು ಸರ್ಕಾರಿ ಆಸ್ಪತ್ರೆಗೆ ಬಂದು ಎಲ್ಲ ರೋಗಿಗಳಿಗೆ ಮತ್ತು ಹಣ್ಣು ಹಂಪಲನ್ನು ಕೊಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಅದೇ ರೀತಿ ಒಂದು ಸರ್ಕಾರಿ ಶಾಲೆಗೂ ಕೂಡ ಅವರಿಗೆ, ಸರ್ಕಾರಿ ಮಕ್ಕಳುಗಳಿಗೆ, ಈಗ ಎಲ್ಲರೂ ಸರ್ಕಾರಿ ಶಾಲೆ ಅಂದರೆ ನೆಗ್ಲೆಕ್ಟ್ ಮಾಡುವಂಥ ಒಂದು ಪರಿಸ್ಥಿತಿನಲ್ಲಿ, ಅದರಲ್ಲೂ ನಮ್ಮ ಚನ್ನರಾಯಪಟ್ಟಣ ಸರ್ಕಾರಿ ಶಾಲೆಗಳಿಗೆ ಅದು ಬಡ ಮಕ್ಕಳಿಗೆ ಒಂದು ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅತ್ಯಂತ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳು ನಮ್ಮ ಭೀಮ್ ಆರ್ಮಿ ಸಂಘದ ವತಿಯಿಂದ ತುಂಬ ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನಡೀಲಿ. ನಮ್ಮ ಅಂಬೇಡ್ಕರ್ ಅವ್ರನ್ನ ಒಂದು ಇದರಲ್ಲಿ ಈ ಒಂದು ಸಂಘವನ್ನು ಒಂದು ಮಾಡಿಕೊಂಡು ಅವರ ಆದರ್ಶಗಳನ್ನು ಈ ಸಂಘ ಒಂದು ಪಾಲನೆ ಮಾಡ್ತಾ ಇದೆ. ಎಲ್ರಿಗೂ ಕೂಡ ಒಂದು ಸಹಾಯ ಆಗಲಿ, ಇದನ್ನು ಬೇರೆ ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ಅರಿವು ಮೂಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಅಧ್ಯಕ್ಷರು ಮಂಜು ಮತ್ತು ಪದಾಧಿಕಾರಿಗಳಿಗೆ ಒಳ್ಳೇದಾಗಲಿ, ಗೋವಿಂದು ಇವರಿಗೆಲ್ಲ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ದೊರೆ ಅಣ್ಣ ಇವರೆಲ್ಲ ಎಲ್ಲ ಒಂದು ಒಂದು ಒಳ್ಳೆ ನಮ್ಗೆ ಗೊತ್ತಿರೋಂಥ ಒಂದು ಎಲ್ಲ ಒಳ್ಳೆ ಟೀಮೇ ಇದೆ, ಒಂದು ಸೈನ್ಯನೇ ಇದೆ, ಆರ್ಮಿ ಅಂತಾನೆ ಅದರಲ್ಲೇ ಹೆಸರಿದೆ, ಭೀಮ್ ಆರ್ಮಿ ಅಂತ. ಒಂದು ಜನರಿಗೆ ಸಹಾಯ ಮಾಡುವಂಥ ಒಂದು ಆರ್ಮಿನೇ ಕೂಡ ಎಲ್ಲ ಸಣ್ಣ ಈಗ ಕೆಳಮಟ್ಟದ ವರ್ಗದವ್ರ ಜನಗಳನ್ನ ಯಾರು ಮಾತಾಡ್ಸೋರಿರಲ್ಲ, ಅಂಥವ್ರ ಕಷ್ಟಗಳನ್ನ ಹತ್ರದಿಂದ ನೋಡೋಕ್ಕಿರ್ತಕ್ಕಂಥ ಒಂದು ಆರ್ಮಿ ಅಂತ ಹೇಳ್ಬೋದು. ಅವ್ರುಗಳನ್ನೆಲ್ಲ ಅವ್ರಿಗೊಂದು ಸಹಾಯ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಆಸ್ಪತ್ರೆಗೆ ಬಡವರೆಲ್ಲ ಬರೋರೇ ಇರ್ತಾರೆ, ಅವ್ರಿಗೇನೋ ಒಂದು ಸಹಾಯ ಮಾಡಿದಾಗ ಒಂದು ಒಳ್ಳೇದಾಗತ್ತೆ ಅಂತ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪುರಸಭೆಯಿಂದ ಪಟ್ಟಣದ ಅಭಿವೃದ್ಧಿ, ನಾಗರಿಕರ ಅನುಕೂಲತೆಗಾಗಿ ಈ ವರ್ಷದಲ್ಲಿ 30 ಕೋಟಿ ರುಗಳ ಕಾಮಗಾರಿ. ಮಾಹಿತಿ ಕೊರತೆಯಿಂದ ಪುರಸಭೆ ವಿರುದ್ಧ ಕೆಲವರ ಪ್ರತಿಭಟನೆ. ಪುರಸಭೆ ಅನುಮತಿ ಪಡೆಯದೆ ಗ್ಯಾಸ್ ಪೈಪ್ಲೈನ್ ಕಾಮಗಾರಿ ಸ್ಥಗಿತವೆಂದ ಪುರಸಭಾ ಅಧ್ಯಕ್ಷರು. ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನಿಶಿತಿ ಮಂಟಪ ಲೋಕಾರ್ಪಣೆ. ನಿಶಿತಿ ಮಂಟಪದ ಕಾಮಗಾರಿ ವೀಕ್ಷಿಸಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು. ಅಭಿನವ ಚಾರುಕೀರ್ತಿ ಶ್ರೀಗಳೊಂದಿಗೆ ಚರ್ಚೆ, ಅಗತ್ಯ ನೆರವಿನ ಭರವಸೆ. ಜಿಲ್ಲೆಯಲ್ಲಿ ನಡೆಯುವ ಕಾಂಗ್ರೆಸ್ ಜನಕಲ್ಯಾಣ ಸಮಾವೇಶಕ್ಕೆ ತಾಲೂಕಿನ 15,000 ಮಂದಿ ಭಾಗಿ. ಇದಕ್ಕಾಗಿ ತಾಲೂಕಿನಿಂದ 250 ಬಸ್ಗಳ ವ್ಯವಸ್ಥೆ ಎಂದ ಕಾಂಗ್ರೆಸ್ ಮುಖಂಡ ಎಂಇ ಗೋಪಾಲಸ್ವಾಮಿ ನುಗ್ಗೇಹಳ್ಳಿಯಲ್ಲಿ ಹೇಳಿಕೆ. ಭೀಮ್ ಆರ್ಮಿ ಸಂಘಟನೆಯ ರಾಷ್ಟ್ರೀಯ ಸಂಸ್ಥಾಪಕ ಚಂದ್ರಶೇಖರ್ ಆಜಾದ್ ರಾವಣ್ ರವರ 38ನೇ ವರ್ಷದ ಹುಟ್ಟುಹಬ್ಬದಾಚರಣೆ. ತಾಲೂಕು ಭೀಮ್ ಆರ್ಮಿ ಸಂಘಟನೆಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು, ಬ್ರೆಡ್ಗಳ ವಿತರಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ವಂದನೆಗಳು.
ಶ್ರವಣಬೆಳಗೊಳದಲ್ಲಿ ದಿನಾಂಕ 6/12/2024ರಂದು ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನಿಷಿದ್ಧಿ ಮಂಟಪದ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತ ಜೈನ ಮಠದ ಪೂಜ್ಯ ಭಟ್ಟಾರಕ ಸ್ವಾಮೀಜಿಗಳವರು, ವಿವಿಧ ಮಠಗಳ ಪೂಜ್ಯ ಶ್ರೀ ಸ್ವಾಮಿಗಳವರು, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಮತ್ತು ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ನಂತರ ಪ್ರಸಾದದ ವ್ಯವಸ್ಥೆ ಹಾಗೂ ಮಾವಿನ ಸಸಿಗಳನ್ನು ವಿತರಣೆ ಮಾಡಲಾಗುತ್ತದೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಲಾಗಿದೆ.